ಯುಗಾದಿ ಹಬ್ಬ ಬಂತು ಅಂದರೆ ಸಾಕು, ನಮ್ಮ ಸೌತ್ ಇಂಡಿಯನ್ಸ್ ಮನೆಗಳಲ್ಲೆಲ್ಲ ವಿಶೇಷವಾಗಿ ಮಾಡುವಂಥ ಸಿಹಿ ಅಡುಗೆ ಅಂದರೆ ಹೋಳಿಗೆ. ಬನ್ನಿ ಅಂತ ಹೋಳಿಗೆಯನ್ನು ತುಂಬಾ ಪರ್ಫೆಕ್ಟಾಗಿ ಒಳ್ಳೆ ಟಿಪ್ಸ್ಗಳ ಮೂಲಕ ನಾನು ಇವತ್ತು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಬ್ಬದ ದಿನ ನೀವು ಕೂಡ ಹೋಳಿಗೆ ಮಾಡಿ ಮನೆ ಮಂದಿಗೆಲ್ಲ ಬಡಿಸಿ ಖುಷಿಯಾಗಿರ್ಬೋದು. ಬನ್ನಿ ಹೇಗೆ ಮಾಡೋದು ನೋಡೋಣ. ನಾನಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ಗೆ ನೋಡ್ತಿರ್ಬೋದು, 1 ಕಪ್ ಆಗೋಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಹಾಗೆಯೇ ಅದೇ ಕಪ್ಪಿಂದ 1/4 ಕಪ್ ಆಗೋಷ್ಟು, ಅಂದರೆ ಒಂದು 100 ಗ್ರಾಮ್ ಅಂದ್ಕೊಳ್ಳಿ, 100 ಗ್ರಾಮ್ ಅಷ್ಟು ಚಿರೋಟಿ ರವೆ ಹಾಕ್ಕೊಂಡಿದ್ದೀನಿ. ಸಣ್ಣ ರವೆ ಬರುತ್ತಲ್ಲ, ಅದನ್ನು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಚಿಟಿಕೆ ಅರಿಶಿನ, ಹಾಗೆ ಒಂದು ಚಿಟಿಕೆ ಉಪ್ಪು, ಹಾಗೆಯೇ 1 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ ಇದೇ ಹಿಟ್ಟಿಗೆ. ಈ ಟಿಪ್ಸ್ಗಳನ್ನು ಮಾತ್ರ, ಈ ಇಂಗ್ರೀಡಿಯೆಂಟ್ಸ್ನ ಯಾವಾಗ ಯಾವಾಗ ಏನೇನು ಹಾಕೋಬೇಕು ಅನ್ನೋದನ್ನು ಮಾತ್ರ ಮರಿಬೇಡಿ. ನಾನೇನೇನು ತೋರಿಸ್ದೆ ಇವಾಗ ಹಿಟ್ಟಿಗೆ ಹಾಕ್ಕೊಂಡು ಚೆನ್ನಾಗಿ ಹಿಟ್ಟನ್ನು ಕಲಿಸ್ಕೊಂಡಾದ್ಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ತುಂಬಾ ಸಾಫ್ಟಾಗಿ ಹಿಟ್ಟನ್ನು ಕಲಿಸ್ಕೋಬೇಕಾಗತ್ತೆ. ಯಾಕಂದರೆ ನಾವು ಮಾಡ್ತಿರೋದು ಚಪಾತಿ ಅಲ್ಲ, ಹೋಳಿಗೆ. ಹೋಳಿಗೆಗೆ ಸ್ವಲ್ಪ ಸಾಫ್ಟಾಗಿರ್ಬೇಕು ಹಿಟ್ಟು. ಹೂರಣ ಯಾವ ಹದಕ್ಕಿರುತ್ತೋ ಅದೇ ಹದಕ್ಕೆ ಹಿಟ್ಟು ಕೂಡ ಇರಬೇಕು. ನಾವಿಲ್ಲಿ ಚಿರೋಟಿ ರವೆ ಹಾಕಿರೋದ್ರಿಂದ ಸ್ವಲ್ಪ ನೀರನ್ನು ಹಾಕ್ಕೊಂಡು, ಜಾಸ್ತಿನೇ ಹಾಕ್ಕೊಂಡು ತುಂಬ ತೆಳುವಾಗೆ ಕಲಿಸ್ಕೊಳ್ತಾ ಇದ್ದೀನಿ. ನೋಡ್ತಿರ್ಬೋದು ಕೈಗೆ ಅಂಟ್ತಾ ಇದೆ. ಈ ಥರ ಅಂಟೋ ಕನ್ಸಿಸ್ಟೆನ್ಸಿಲೇ ಇರಬೇಕು ಯಾವಾಗಲೂ ಹೋಳಿಗೆ ಮಾಡುವಂಥ ಹಿಟ್ಟು. ಕೈಗೆ ಅಂಟ್ತಾ ಇದೆ ಅಂದರೆ ಪರ್ಫೆಕ್ಟ್ ಆಗಿದೆ ಅಂತ ನೋಡಿ. ಇವಾಗ ಕಲಸಿದ್ದೀನಿ. ಕಲಸಾದ್ಮೇಲೆ ಮೇಲೆ ಒಂದು ಸ್ಪೂನ್ ಆಗೋಷ್ಟು ಎಣ್ಣೆ ಕೂಡ ಹಾಕ್ಕೊಂಡು ಇದನ್ನು ಮುಚ್ಚಳ ಮುಚ್ಚಿ ಒಂದು 15ರಿಂದ 20 ನಿಮಿಷ ಬಿಡೋಣ. ಅಥವಾ ನೀವು ಒಂದು ಅರ್ಧ ಗಂಟೆ 1 ಗಂಟೆ ಇಟ್ಟರು ಚೆನ್ನಾಗಿ ನೆನೆಯುತ್ತೆ ಹಿಟ್ಟು. ಇವಾಗ ಸೈಡಲ್ಲಿ ಎತ್ತಿಟ್ಕೊಂಡು ಹೂರಣಕ್ಕೆ ರೆಡಿ ಮಾಡ್ಕೊಳ್ಳೋಣ. ನೋಡಿ, ನಾನಿಲ್ಲಿ ಹೂರಣಕ್ಕೆ 1 ಕಪ್ ಆಗುವಷ್ಟು ಕಡಲೆಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಕಡಲೆಬೇಳೆ ಅದು ಕೂಡ ಅಷ್ಟೇ, ಹಿಟ್ಟೆಷ್ಟು ತೊಗೊಂಡಿರ್ತೀವಿ ನೋಡಿ, ಒಂದು 250 ಗ್ರಾಮ್ ಅಂದರೆ 1/4 kg ಆಗುವಷ್ಟು ಕಡಲೆಬೇಳೆನ ಹಾಕ್ಕೊಂಡಿದ್ದೀನಿ. ಇದನ್ನು ನೋಡಿ ಗ್ಯಾಸ್ ಫ್ಲೇಮ್ ಮೇಲೆ 1 ಲೀಟ್ರ್ ಆಗೋಷ್ಟು ನೀರನ್ನು ಬಿಸಿ ಇಟ್ಟಿದ್ದೀನಿ. ಆ ನೀರಿಗೆ ಕಡಲೆಬೇಳೆನ ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆ ಹಾಕ್ಕೊಂಡು ಚೆನ್ನಾಗಿ ಕುದಿಬೇಕು ಕಡಲೆಬೇಳೆ. ಈ ಕಡಲೆಬೇಳೆ ಕುದಿಯೋಕ್ಕೆ ಏನಿಲ್ಲ ಅಂದರೂ ಒಂದು 20ರಿಂದ 30 ನಿಮಿಷ ತೊಗೊಳುತ್ತೆ. ನೀವು ಫ್ಲೇಮ್ ಎಷ್ಟು ಇಟ್ಟಿರ್ತೀರೋ ಅದ್ರ ಮೇಲೆ ಡಿಪೆಂಡು. ನಾನಿಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ಜಾಸ್ತಿ ಹೊತ್ತೇ ಕುದಿಸ್ಕೊಂಡಿದ್ದೀನಿ. ನೋಡಿ, ಒಂದು 15 ನಿಮಿಷ, 15ರಿಂದ 20 ನಿಮಿಷ ಅಂದ್ಕೊಳ್ಳಿ. 20 ನಿಮಿಷದಲ್ಲಿ ನನಗೆ ಕಂಪ್ಲೀಟಾಗಿ ಬೇಳೆ ಎಲ್ಲ ಕುದ್ದಿದೆ. ಇವಾಗ ನೋಡ್ತಿರ್ಬೋದು, ಈ ಥರ ಕೈಯಿಂದ ಪ್ರೆಸ್ ಮಾಡಿದಾಗ ಒಳಗಡೆ ವೈಟ್ ಭಾಗ ಕಾಣಿಸ್ಬಾರ್ದು. ಅದೇ ಕಲರೇ ನೋಡಿ ಇವಾಗ ಸಾಫ್ಟಾಗಿ ಬೆಂದಿದೆ. ಈ ಥರ ನೋಡಿ ಸಾಫ್ಟಾಗಿ ಸ್ಮ್ಯಾಶ್ ಮಾಡಿದ ತಕ್ಷಣ ಸಾಫ್ಟಾಗಿ ಸ್ಮ್ಯಾಶ್ ಆಗಿಬಿಡ್ಬೇಕು. ಅಷ್ಟು ಬೆಂದರೆ ಸಾಕು. ಇವಾಗ ಪರ್ಫೆಕ್ಟಾಗಿ ಬೇಳೆ ಬೆಂದಿದೆ ಅಂತ ಅರ್ಥ. ಇವಾಗ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಕೊಂಡು ಆ ಬೇಳೆ ಬೆಂದಿರೋ ನೀರೇನಿದೆ ನೋಡಿ, ಅದನ್ನು ಒಂದು ಬೇರೆ ಪಾತ್ರೆಗೆ ನಾನು ಡ್ರೈನ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಇದು ನಮಗೆ ಹೋಳಿಗೆ ಸಾರು ಮಾಡಲಿಕ್ಕೆ ಬೇಕಾಗುತ್ತೆ. ಹಾಗಾಗಿ ಅದನ್ನು ಒಂದು ಬೇರೆ ಪಾತ್ರೆಗೆ ನಾನು ಡ್ರೈನ್ ಮಾಡ್ಕೊಂಡಿದ್ದೀನಿ. ಸೊ ನೋಡಿ, ಒಂದೇ ಒಂದು ಹನಿ ನೀರು ಕೂಡ ಇರ್ಬೋದು ಆ ಬೇಳೆನಲ್ಲಿ. ಹಾಗೆ ನೀವು ಡ್ರೈನ್ ಮಾಡ್ಕೋಬೇಕು ಚೆನ್ನಾಗಿ. ಇವಾಗ ಇದೇನಿದೆ ನೋಡಿ, ಇದು ಹೋಳಿಗೆ ಕಟ್ಟಿನ ಸಾರಿಗೆ ನಾನು ಮಾಡ್ಕೊಳ್ಳಿಕ್ಕೆ ಇದಕ್ಕೆ ಒಂದು ಸೌಟ್ ಆಗೋಷ್ಟು ಬೇಳೆನ ಹಾಕ್ಕೊಂಡಿದ್ದೀನಿ. ಬೆಂದಿರುವಂಥದ್ದು ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ಇವಾಗ ಈ ಬೆಂದಿರೋ ಬೇಳೆ ಏನಿದೆ ನೋಡಿ, ಇದಕ್ಕೆ ನಾವು ಬೆಲ್ಲನ ಸೇರಿಸುವಂಥ ಟೈಮ್ ಇದು. ನಾನು ಕಲಿಸ್ಕೊಂಡಿರುವಂಥ ಹಿಟ್ಟಿಗೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಹೊಂದ್ಕೋಬೇಕು ಅಂದರೆ 1 ಕಪ್ ಆಗುವಷ್ಟು ಬೇಳೆ ತೊಗೊಂಡಿದ್ದೀನಿ. ಅಂದರೆ 250 ಗ್ರಾಮ್ ಆಗುವಷ್ಟು ಬೇಳೆ, 270 ಗ್ರಾಮ್ ಆಗೋಷ್ಟು ನಾನು ಬೆಲ್ಲನ ಹಾಕ್ಕೊಂಡಿದ್ದೀನಿ. ನೋಡ್ತಿರ್ಬೋದು, ಅದೇ ಕಪ್ಪಿಂದ 1 ಕಪ್ ಆಗೋಷ್ಟು ಬೆಲ್ಲ ಮೊದಲಿಗೆ ಹಾಕ್ಕೊಂಡೆ, ಮತ್ತೆ ನಾನು ಹಾಕ್ಕೊಂಡೆ ಇನ್ನೊಂದು 20 ಗ್ರಾಮ್ ಆಗೋಷ್ಟು ಬೆಲ್ಲನ ಹಾಕ್ಕೊಂಡೆ. ಅಷ್ಟಾದರೆ ಪರ್ಫೆಕ್ಟಾಗಿ ಸ್ವೀಟ್ನೆಸ್ ಬರುತ್ತೆ ನಿಮಗೆ. ಹಾಗೆಯೇ ಇದಕ್ಕೇ ನೋಡಿ ಒಳ್ಳೆ ಘಮ ಘಮ ಅಂತ ಬರಲಿಕ್ಕೆ ಒಂದು 3 ಏಲಕ್ಕಿ ಕೂಡ ಹಾಕಿದೆ, ನೀವು ನೋಡಿರ್ಬೋದು. ಇದನ್ನು ಇವಾಗ ಮೀಡಿಯಮ್ ಲೋ ಫ್ಲೇಮ್ ಇಟ್ಕೊಂಡು ಗ್ಯಾಸ್ ಫ್ಲೇಮ್ ಮೇಲೆ ಇಟ್ಟಿದ್ದೀನಿ. ಇಟ್ಟು ಬೆಲ್ಲ ಎಲ್ಲ ಕರಗಕ್ಕೆ ಬಿಡಬೇಕು. ಇವಾಗ ಹೈ ಫ್ಲೇಮಲ್ಲಿ ಯಾವುದೇ ಕಾರಣಕ್ಕೂ ಇಡಬೇಡಿ, ಇದೊಂದು ಟಿಪ್ ಅಂತ ಅಂದ್ಕೊಳ್ಳಿ, ಹೈ ಫ್ಲೇಮ್ ಇಡಬೇಡಿ. ಇಟ್ಟು ಬೆಲ್ಲವನ್ನು ಕರಗಿಸ್ಕೊಳ್ಳೋಕ್ಕೆ ಇಟ್ಬಿಡಿ. ಮೀಡಿಯಮ್ ಊರಿನಲ್ಲಿ ಇಟ್ಕೊಂಡು ಬೆಲ್ಲ ನೋಡಿ ಈ ಥರ ಕರಗ್ತಾ ಇರುತ್ತೆ. ಸ್ವಲ್ಪ ಕೈ ಆಡಿಸ್ತಾನೆ ಇರಬೇಕು. ಈ ಟೈಮಲ್ಲಿ ಗ್ಯಾಸ್ ಮುಂದೆನೇ ನಿಂತಿರಬೇಕು, ಅಲ್ಲಿಂದ ಹೋಗಬಾರ್ದು. ನೋಡಿ ಬೆಲ್ಲ ಎಲ್ಲ ಕರಗಾದ್ಮೇಲೆ ನಾನಿಲ್ಲಿ ಒಂದು ಅರ್ಧ ಕಪ್ ಆಗೋಷ್ಟು ಅಥವಾ ಒಂದು 4 ಟೇಬಲ್ ಸ್ಪೂನ್ ಆಗೋಷ್ಟು ಕಾಯನ್ನು ಹಾಕ್ಕೊಂಡಿದ್ದೀನಿ. ತುರಿದಿದ್ರು ಅಂತ ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬಿಟ್ಬಿಡಬೇಕು. ಇವಾಗ ಪೂರ್ತಿ ತಣ್ಣಗಾಗಬೇಕಿದು, ಅಲ್ಲಿವರೆಗೂ ಇದನ್ನು ರೆಸ್ಟಿಗೆ ಬಿಟ್ಬಿಡಿ. ಇವಾಗ ನೋಡಿ, ಇವಾಗ ಪೂರ್ತಿ ತಣ್ಣಗಾಗಿದೆ. ಒಂದು 15 ನಿಮಿಷ ಬಿಟ್ಟಿದ್ದೆ, ಪೂರ್ತಿ ತಣ್ಣಗಾಗಿದೆ. ಸೊ ಇವಾಗ ಇದನ್ನು ಒಂದು ಮಿಕ್ಸರ್ ಜಾರ್ ತೊಗೊಂಡು ನೀವು 2 ಬ್ಯಾಚ್ ಹಾಕ್ಕೊಂಡ್ರೂ ಪರವಾಗಿಲ್ಲ, ತುಂಬ ನುಣ್ಣಗೆ ರುಬ್ಬಬೇಕು ಈ ಹೂರಣವನ್ನು. ಯಾವ ಥರ ರುಬ್ಬಬೇಕಂದ್ರೆ ನೋಡಿ, ಈ ಥರ ಒಂದು ತೊಗೊಂಡು ಕೈಯಿಂದ ತೊಗೊಂಡು ಹಿಂಗೆ ಸಾಫ್ಟಾಗಿ ಮ್ಯಾಶ್ ಮಾಡಿದರೆ ಯಾವುದೇ ಬೇಳೆ ಅಂಶ ಕಾಣಿಸ್ಬಾರ್ದು ಅದರಲ್ಲಿ. ಪೂರ್ತಿ ಸಾಫ್ಟಾಗಿ ಒಂದು ಉಂಡೆ ಥರ ರೆಡಿ ಆಗಬೇಕು ನೋಡಿ. ಈ ಥರ ಹೂರಣ ಮಾಡಿದ್ರೆ ಇದು ಪರ್ಫೆಕ್ಟ್ ಆಗಿರುವಂಥ ಹೂರಣ. ನಮಗೆ ಹೋಳಿಗೆ ಯಾವ ರೀತಿ ಬೇಕೋ ಆ ರೀತಿ ಹೋಳಿಗೆ ಬರುತ್ತೆ. ಈ ಥರ ಹೂರಣ ಬಂದರೆ, ಹೂರಣ ಚೆನ್ನಾಗಿದ್ರೆ ಮಾತ್ರ ಹೋಳಿಗೆ ಚೆನ್ನಾಗಿ ಬರೋದು. ಹೂರಣ ಸರಿ ಇಲ್ಲ, ಕಾಳು ಕಾಳು ಬೇಳೆ ಬೇಳೆ ಹಾಗೆ ಉಳ್ಕೊಂಡಿದ್ರೆ ಒಂಚೂರು ಚೆನ್ನಾಗಿ ಬರಲ್ಲ ಹೋಳಿಗೆ. ಇವಾಗ ಹೂರಣ ಕೂಡ ರೆಡಿಯಾಗಿದೆ. ಒಂದು ಬಾಕ್ಸಲ್ಲಿ ಹಾಕಿ ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಹಿಟ್ಟು ಕೂಡ ಚೆನ್ನಾಗಿ ನೆಂದಾಗಿದೆ. ಈ ಎಣ್ಣೆ ಏನು ಹಾಕಿದ್ವಲ್ಲ ಮೇಲೆ, ಅದರಿಂದ ಸ್ವಲ್ಪ ಅದ್ರ ಜೊತೆಗೇ ಹಿಟ್ಟನ್ನು ಒಂದು ಸತಿ ಚೆನ್ನಾಗಿ ನಾದ್ಕೊಂಬಿಡಿ ಇನ್ನೊಂದು ಸತಿ. ಆವಾಗ ನಮಗೆ ಒಳ್ಳೆ ಹದ ಆಗುತ್ತೆ ಹಿಟ್ಟು. ಇನ್ನೇನು ಹೋಳಿಗೆ ಮಾಡೋಕ್ಕೆ ಶುರು ಮಾಡ್ತೀರಾ ಅನ್ನೋ ಟೈಮಲ್ಲಿ ಒಂದು ಸತಿ ಚೆನ್ನಾಗಿ ಈ ಥರ ಕೈಯಿಂದ ನಾದ್ಕೊಂಡ್ಬಿಟ್ರೆ ಆಯಿತು. ಇವಾಗ ಹೂರಣ ಕೂಡ ರೆಡಿಯಾಗಿದೆ, ಆಮೇಲೆ ಹಿಟ್ಟು ಕೂಡ ಚೆನ್ನಾಗಿ ನೆಂದು ರೆಡಿಯಾಗಿದೆ. ಇವಾಗ ಏನು ಮಾಡಬೇಕಂದ್ರೆ ಒಂದು ಟಿಪ್ಪು, ನಿಮಗೆ ತುಂಬಾ ಈಸಿ ಆಗಬೇಕು ಹೋಳಿಗೆ ಹಬ್ಬದ ದಿನ ತುಂಬ ಗಡಿಬಿಡಿಯಾಗಿರುತ್ತೆ, ತುಂಬ ಈಸಿಯಾಗಿ ಮಾಡಬೇಕಂದ್ರೆ ಈ ಥರ ಉಂಡೆಗಳನ್ನು ಕಟ್ಕೊಂಡು ಇಟ್ಕೊಂಬಿಡಿ. ಹೂರಣ ಮತ್ತು ಹಿಟ್ಟದು ಎರಡದ್ದು ಸೇಮ್ ಪ್ರಮಾಣದಲ್ಲಿ, ಅಂದರೆ ಹೂರಣ ಯಾವ ಸೈಜಿಗಿರುತ್ತೋ ಅದಕ್ಕಿಂತ ಒಂಚೂರು ಚಿಕ್ಕ ಸೈಜಲ್ಲಿ ಹಿಟ್ಟಿನ ಉಂಡೆಗಳನ್ನ ಈ ಥರ ಮಾಡಿಕೊಂಡು ಒಂದು ಪ್ಲೇಟಲ್ಲಿ ಸೆಟ್ ಮಾಡ್ಕೊಂಡು ಇಟ್ಕೊಂಬಿಡಿ. ನಿಮಗೆ 5 ನಿಮಿಷದಲ್ಲಿ ತಟ್ಟಂತ ನೀವು ಹೇಗೆ ಮಾಡಿದ್ರೂ ನಿಮಗೆ ಗೊತ್ತಾಗಲ್ಲ ಹೋಳಿಗೆ, ಅಷ್ಟು ಸುಲಭವಾಗಿ ಅಷ್ಟು ಈಸಿಯಾಗಿ ಬೇಗನೆ ಮಾಡ್ಕೊಂಬಿಡ್ಬೋದು. ಇವಾಗ ನಾನು ಕೂಡ ಒಂದು 4 ಹೂರಣ ಮತ್ತು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಹೂರಣ ಮತ್ತು ಹಿಟ್ಟನ್ನು. ಆಮೇಲೆ ಇಲ್ಲಿ 2 ಬಟರ್ ಪೇಪರ್ ಕೂಡ ತೊಗೊಂಡಿದ್ದೀನಿ. ಕೆಲವೊಬ್ಬರು ಪ್ಲಾಸ್ಟಿಕ್ ಶೀಟ್ಗಳೆಲ್ಲ ಮಾಡ್ತಿರ್ತಾರೆ. ನಿಮ್ಮ ಅನುಕೂಲ ಇದ್ದರೆ ನೀವು ಈ ಥರ ಬಟರ್ ಪೇಪರಲ್ಲಿ ಈ ಥರ ಕಟ್ ಮಾಡಿಕೊಂಡು ಮಾಡ್ಕೋಬೋದು.
ಪ್ಲಾಸ್ಟಿಕ್ ಶೀಟ್ ಅಥವಾ ಇವಾಗ ಹೋಳಿಗೆ ಶೀಟ್ಗಳಂತಲೇ ಬಂದಿದೆ, ಅದನ್ನು ಕೂಡ ಮಾಡ್ಕೋಬೋದು. ಇವಾಗ ನಾನಿಲ್ಲಿ ಬಟರ್ ಪೇಪರ್ನ ರೌಂಡಾಗಿ ಎರಡು ಭಾಗ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಹೂರಣ ಮತ್ತು ಹಿಟ್ಟನ್ನು ತೊಗೊಂಡು ಈ ಥರ ನೋಡಿ, ಈ ಥರ ತುಂಬೋದ್ರಿಂದ ತುಂಬಾ ಸುಲಭ ಆಗುತ್ತೆ. ಈ ಮೆಥಡನ್ನು ಒಂದ್ಸತಿ ಫಾಲೋ ಮಾಡಿ, ಇದು ಒಂದು ಒಳ್ಳೆ ಟಿಪ್ ಅಂತ ಹೇಳ್ಬೋದು. ಕೆಲವೊಬ್ಬರಿಗೆ ತುಂಬಾ ಕಷ್ಟ ಆಗುತ್ತೆ, ತುಂಬಕ್ಕೆ ಬರಲ್ಲ. ಕೆಳಗಡೆ ಏನು ಬಟರ್ ಪೇಪರ್ ಹಾಕಿರ್ತೀವಲ್ಲ ಅದ್ರ ಮೇಲೆ ಇಟ್ಕೊಂಡು ಸ್ವಲ್ಪ ಹಿಟ್ಟನ್ನು ಲಟ್ಟಣಿಗೆಯಿಂದ ಲಟ್ಸಿ ಆಮೇಲೆ ಹೂರಣ ಇಟ್ಟು ಮೇಲ್ಗಡೆ ಹಿಂಗೆ ಕೋಟಿಂಗ್ ಮಾಡಿಬಿಡ್ತಾರೆ. ಏನು ಲಟ್ಸಿರ್ತಾರಲ್ಲ ಅದನ್ನು ಮೇಲ್ಗಡೆ ಸ್ಪ್ರೆಡ್ ಮಾಡಿಬಿಡ್ತಾರೆ. ಆ ಥರ ಮಾಡೋದಕ್ಕಿಂತ ಈ ಥರ ಮಾಡಿದರೆ ಈವನ್ನಾಗಿ ಎಲ್ಲೂ ಹೂರಣ ಕಾಣಿಸಲ್ಲ ನಿಮಗೆ, ಹೊರಗೆ ಬರಲ್ಲ ಹೂರಣ. ಹಾಗೆ ಹಿಟ್ಟಿನ ಅಂಶ ಕೂಡ ಎಡ್ಜಲ್ಲಿ ಉಳ್ಕೊಳ್ಳಲ್ಲ ನೀವು ಈ ಥರ ಮಾಡೋದ್ರಿಂದ. ಒಂದು ಸತಿ ನೋಡ್ಕೊಳ್ಳಿ, ನೀವೇನಾದರೂ ಇದನ್ನು ಕರೆಕ್ಟಾಗಿ ನೋಡಲಿಲ್ಲ ಅಂದರೆ ಇನ್ನೊಂದು ಸತಿ ರಿವರ್ಸ್ ಮಾಡಿಕೊಂಡು ನೋಡ್ಕೊಳ್ಳಿ ಇದನ್ನು ಯಾವ ರೀತಿ ತುಂಬ್ಕೋಬೇಕು. ಇದೊಂದು ಟಿಪ್ಪು, ಒಳ್ಳೆ ಚೆನ್ನಾಗಿ ಹೋಳಿಗೆ ಬರುತ್ತೆ, ಎಡ್ಜಸ್ಸಲ್ಲಿ ಹಿಟ್ಟು ಉಳ್ಕೊಳ್ಳಲ್ಲ, ಜಸ್ಟು ನಿಮಗೆ ಹೂರಣದ ಹೋಳಿಗೆ ಚೆನ್ನಾಗಿ ಈವನ್ನಾಗಿ ಸ್ಪ್ರೆಡ್ ಆಗಿರುತ್ತೆ, ಹಿಟ್ಟಾಗಲಿ ಹೂರಣ ಆಗಿ ಹೋಗಲಿ. ಆಮೇಲೆ ಹೋಳಿಗೆ ಹರಿಯೋದಿಲ್ಲ. ಹಾಗಾಗಿ ಈ ಮೆಥಡನ್ನು ಫಾಲೋ ಮಾಡ್ಕೊಂಡು ಮಾಡ್ಕೊಳ್ಳಿ. ನೋಡಿ, ಸ್ವಲ್ಪ ಕೈಯಿಂದ ತಟ್ಕೊಂಡು ಅದಾದಮೇಲೆ ಮೇಲೆ ಬಟರ್ ಪೇಪರ್ ಹಾಕ್ಕೊಂಡು ಈ ಥರ ಚೆನ್ನಾಗಿ ಎಲ್ಲ ಬರಳುಗಳಿಂದ ಈ ಥರ ಸ್ಪ್ರೆಡ್ ಮಾಡ್ಕೊಂಡ್ರಾಯಿತು. ನಿಮಗೆ ಹೋಳಿಗೆ ಒಂದು 5 ನಿಮಿಷದಲ್ಲೆಲ್ಲ ಒಂದು ಹೋಳಿಗೆ ಮಾಡೋಕ್ಕೆ ಒಂದು 5 ನಿಮಿಷ ಸಾಕಾಗತ್ತೆ. ಅಷ್ಟು ಸುಲಭವಾಗಿ ನೀವು ಹೋಳಿಗೆಯನ್ನು ಮಾಡಿಬಿಡ್ಬೋದು. ನೀವು ನೋಡ್ತಿರ್ಬೋದು, ಯಾವುದೇ ಲಟ್ಟಣಿಗೆ ಅವಶ್ಯಕತೆ ಇಲ್ಲ, ಬರೀ ಕೈಯಿಂದನೇ ಆರಾಮಾಗಿ ತೀಡ್ಬಿಡ್ಬೋದು. ಇವಾಗ ನೋಡ್ತಿರ್ಬೋದು, ನೋಡ್ತಿದ್ದಂಗೆ ಎಷ್ಟು ಚೆನ್ನಾಗಿ ಹೋಳಿಗೆ ಆಗೋಯ್ತು. ನೋಡಿ, ಎಷ್ಟು ತೆಳುವಾಗಿ ಕೂಡ ಆಗಿದೆ. ಹಾಗೆ ಎಡ್ಜಸ್ಸಲ್ಲಿ ಹಿಟ್ಟು ಕೂಡ ಕಾಣಿಸ್ತಾ ಇಲ್ಲ ನಿಮಗೆ, ಈವನ್ ಆಗಿ ಸ್ಪ್ರೆಡ್ ಆಗಿದೆ, ಹೂರಣ ಕೂಡ ಹೊರಗೆ ಬರಲ್ಲ, ಅಷ್ಟು ಚೆನ್ನಾಗಿ ಹೋಳಿಗೆ ರೆಡಿ ಆಗುತ್ತೆ. ನೋಡಿ, ಈ ಥರ ತವೆ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಆ ಬಟರ್ ಪೇಪರಿಂದನೇ ಹಾಕೊಂಡ್ಬಿಡ್ತೀನಿ ನಾನು. ಬಟರ್ ಪೇಪರ್ನ ಮೊದಲಿಗೆ ಉಲ್ಟಾ ಹಾಕ್ಕೊಂಡು ಆಮೇಲೆ ನಿಧಾನವಾಗಿ ತೆಗಿಬೋದು ಬಟರ್ ಪೇಪರ್ನ. ನೋಡಿ ಯಾವ ರೀತಿ ಉಬ್ಕೊಂಡು ಬರ್ತಾ ಇದೆ. ಎರಡು ಕಡೆ ಚೆನ್ನಾಗಿ ಸ್ವಲ್ಪ ತುಪ್ಪನೋ ಅಥವಾ ಎಣ್ಣೆನೋ ಹಾಕ್ಕೊಂಡೇ ಫ್ರೈ ಮಾಡ್ಕೋಬೇಕು. ಹೋಳಿಗೆ ಸಾಫ್ಟಾಗಿ ಬರಬೇಕಂದ್ರೆ ಎಣ್ಣೆ ತುಪ್ಪ ಹಾಕಲೇಬೇಕಾಗತ್ತೆ. ನೋಡಿ, ಚೆನ್ನಾಗಿ ಫ್ರೈ ಆದಮೇಲೆ ಜಾಸ್ತಿ ಸಮಯ ತೊಗೊಳ್ಳಲ್ಲ, ಯಾಕಂದರೆ ಹಿಟ್ಟು ಚೆನ್ನಾಗಿ ನೆಂದಿರುತ್ತಲ್ಲ, ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಂಡ್ಬಿಟ್ಟು ತೆಗೆದ್ರೆ ಆಯಿತು. ನೋಡಿ, ರುಚಿ ರುಚಿಯಾದಂಥ ಸಾಫ್ಟ್ ಆಗಿರುವಂಥ ಹೂರಣದ ಹೋಳಿಗೆ ರೆಡಿಯಾಗಿದೆ. ನೀವು ಕೂಡ ಈ ಟಿಪ್ಸ್ಗಳನ್ನ ಫಾಲೋ ಮಾಡ್ಕೊಂಡು ಮಾಡಿ ನೋಡಿ, ಪರ್ಫೆಕ್ಟಾಗಿ ಹೋಳಿಗೆ ಮಾಡ್ಬೋದು. ನಾಡಿನ ಸಮಸ್ತ ಜನರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಮುಂಚಿತವಾಗಿ. Thank you.